ಎಲ್ಲರಿಗೂ ನಮಸ್ಕಾರ ಇವಾಗ ತಾನಿದ ರೂಲರ್ಸ್ ಸಿನಿಮಾನ ನೋಡ್ಕೊಂಡು ಬಂದೆ ಒಂದು ಒಳ್ಳೆ ಕಂಟೆಂಟ್ ಅಂತಲೇ ಹೇಳ್ಬೋದು ಅಗೈನ್ ಮತ್ತೆ ಒಂದು ಫೀಮೇಲ್ ಓರಿಯೆಂಟೆಡ್ ಸಿನಿಮಾ ಅದ್ರ ಜೊತೆಗೆ ಒಂದು ರೂಲ್ಸ್ ಬಗ್ಗೆ ಆಗಿರ್ಬೋದು ನಮ್ಮ ಸಂವಿಧಾನದ ಬಗ್ಗೆ ತುಂಬಾ ಚೆನ್ನಾಗೆ ಸಿನಿಮಾದಲ್ಲಿ ಒಂದು ಒಂದು ಇಡೀ ಕಂಟೆಂಟೇ ಆ ಒಂದು ಬೇಸ್ ಸಿನಿಮಾ ಅಂತ ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಪಫಾರ್ಮೆನ್ಸ್ ಮಾಡಿದ್ದಾರೆ ವಿಷಲ್ ಆಗಿರ್ಬೋದು ಆ್ಯಂಡ್ ಹೀರೋಯಿನ್ ಆಗಿರ್ಬೋದು ಆ್ಯಂಡ್ ತುಂಬಾ ಚೆನ್ನಾಗಿರುವಂಥ ಸಿನಿಮಾ ಅಂತ ಹೇಳಿದ್ರೆ ತಪ್ಪೇ ಆಗಲ್ಲ ಬಟ್ ಈ ಥರ ಒಂದೊಳ್ಳೆ ಕಂಟೆಂಟ್ ಸಿನಿಮಾಗೆ ನಮ್ಮ ಜನರು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಲೇಬೇಕಾಗತ್ತೆ ಯಾಕಂದರೆ ಒಂದಷ್ಟು ವಿಷಯಗಳು ನಮಗೂ ಗೊತ್ತಿರಲ್ಲ ಸೊ ಈ ಥರ ಸಿನಿಮಾಗಳಲ್ಲಿ ನಾವು ಸಿನಿಮಾ ನೋಡೋಕ್ಕೆ ಬಂದಾಗ ಆಡಿಯನ್ಸ್ಗೆ ರೀಚ್ ಆಗೋದು ತುಂಬಾ ವಿಷಯಗಳಿರುತ್ತೆ ಸೊ ಹಾಗಾಗಿ ದಯವಿಟ್ಟು ಹೊಸೊಬ್ಬರು ಸಿನಿಮಾ ಅಂತ ಅಂದ್ಕೊಳ್ಳ್ದೆ ಒಂದು ಒಳ್ಳೆ ಕಂಟೆಂಟ್ಗೋಸ್ಕರ ಸಿನಿಮಾನ ನೋಡೋಕ್ಕೆ ಥಿಯೇಟ್ರಿಗೆ ಬನ್ನಿ ಹಾಗೆ ಒಳ್ಳೆ ಒಳ್ಳೊಳ್ಳೆ ಟ್ಯಾಲೆಂಟ್ಸ್ ಇರೋರು ಒಳ್ಳೊಳ್ಳೆ ಪ್ರತಿಭೆಗಳು ಬರ್ತಾ ಇದ್ದಾರೆ ಸೊ ಒಂದು ಸಿನಿಮಾ ನಾವೊಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರೇ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಅವ್ರಿಗೂ ಒಂದು ಏನಂತಾರೆ ಮಾಡಬೇಕು ಅನ್ನೋ ಒಂದು ಏನು ಒಂದು ಉತ್ಸಾಹ ಬರುತ್ತೆ ಅದರ್ವೈಸ್ ಎಲ್ಲೋ ಒಂದು ಸ್ವಲ್ಪ ಏನಪ್ಪ ಸಿನಿಮಾಗೆ ಥಿಯೇಟ್ರಿಗೆ ಜನರೇ ಬರಲ್ಲ ಅನ್ನೋ ಒಂದು ಫೀಲಲ್ಲಿ ನೆಕ್ಸ್ಟ್ ಸಿನಿಮಾಗೆ ಮಾಡೋಕ್ಕೆ ಇಂಟ್ರೆಸ್ಟೇ ಬರೋಲ್ಲ ಸೊ ಹಾಗಾಗಿ ಎಲ್ಲ ಹೊಸಬ್ರಿಗೂ ಸಪೋರ್ಟ್ ಮಾಡಿ ಹಾಗೆ ಸಿನಿಮಾನ ಗೆಲ್ಸಿ ಅಂತ ಹೇಳ್ಕೊ ಥ್ಯಾಂಕ್ ಯು ಸೊ ಮಚ್ ಸಿನಿಮಾ ಒಂದು ಸಿನಿಮಾ ಅಂದರೆ ನನಗೆ ಹುಚ್ಚಿತ್ತು ಸಿನಿಮಾನೆಲ್ಲ ಆ್ಯಕ್ಟ್ ಮಾಡಬೇಕು ಇಲ್ಲ ಏನಾದರೂ ಒಂದು ಡೈರೆಕ್ಷನ್ ಮಾಡಬೇಕು ಅಂತ ಹೇಳಿ ಕಾಲ ನನಗೆ ತುಂಬ ದೂರ ತಳ್ಕೊಂಡೋಯ್ತು ಮೂರು ವರ್ಷ ತಳ್ಕೊಂಡೋಯ್ತು ಆದರೆ ಇಪ್ಪತ್ತ್ಮೂರು ವರ್ಷ ಆದಮೇಲೆ ಗಾಂಧಿನಗರ್ಗೆ ಪ್ರೊಡ್ಯೂಸರ್ ಆಗಿ ಬರ್ತೀನಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಈಗ ನಾವು ಸಿನಿಮಾ ಸ್ಟಾರ್ಟ್ ಮಾಡಿಂದ ಈ ರೂಲ್ ಹರ್ಸರಿಗೆ ಸುಮಾರು ಜನ ಅಭಿಮಾನಿಗಳಾಗಿದ್ದಾರೆ ಯಾವ ಥರ ಅಭಿಮಾನಿಗಳಾಗಿದ್ದಾರೆ ಅಂತಂದರೆ ಇಪ್ಪತ್ತಿಪ್ಪತ್ತೆರಡು ವರ್ಷ ಆಗಿದೆ ತಾಯಿ ಮಗಳದ್ದು ಸೆಂಟಿಮೆಂಟು ಸಿನಿಮಾ ಬಂದು ಇದು ಮೊದಲನೇ ಆಗಿ ಈ ಸಂವಿಧಾನ ನಮ್ಮ ನ್ಯಾಯ ಸಮತವಾಗಿ ನಾವು ನಿಧಾನವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಪ್ರತಿಯೊಂದು ಜಾಗದಲ್ಲೂ ರೂಲರ್ಸ್ ಅನ್ನೋದು ನಮ್ಮ ಮಾಧ್ಯಮರವರಾಗಿರ್ಬೋದು ಪತ್ರಿಕೆಯವರಾಗ ನಮ್ಮ ಪತ್ರಿಕೆಯವರಾಗಿರ್ಬೋದು ಸ್ನೇಹಿತರು ಸುಮಾರು ಜನ ಏನು ಸಾರ್ ನಿಮ್ಮದೇ ಸದ್ದು ನಡ ಓಡ್ತಾ ಇದ್ದಲ್ಲ ಸರ್ ಅಂತಂದರೆ ಥ್ಯಾಂಕ್ ಯು ಅಂತ ಹೇಳೋದು ನಾನು ಖಂಡಿತ ಈಗ ನಮ್ಮ ಡಿಸ್ಟ್ರಿಬ್ಯೂಟರ್ ನನ್ನ ಸ್ನೇಹಿತರಾದಂಥ ಹೇಮಂತ್ ಅವರು ಎಂಬತ್ತು ಥೇಟ್ರ್ಗಳು ಕೊಟ್ಟಿದ್ದಾರೆ ಮತ್ತು ಮಾಲೊಂದು ಐದರ ಮೇಲೆ ಕೊಡಿ ಅಂತ ಹೇಳಿದ್ದೀನಿ ಮಾಲ್ಗಳಲ್ಲಿ ಕೊಡ್ತಾ ಇದ್ದಾರೆ ಅವರು ಎಲ್ಲ ನನಗೆ ನೂ ನೂರು ಥಿಯೇಟ್ರ್ ಕೊಡಿ ಅಂತ ಫಸ್ಟೇ ಹೇಳಿದ್ದೀನಿ ಪ್ಲಸ್ಸು ಅವರು ಒಂದು ಎಂಬತ್ತೈದು ಕೊಡ್ತಾಯಿದ್ದಾರೆ ತುಂಬ ಸಂತೋಷ ಅವರು ಅವರು ಹೇಳೋದೇ ಇಲ್ಲ ಕೈ ಹಾಗೆ ಮಾಡ್ತಾ ಇದಾರೆ ವೀರೇಶ್ ಅಲ್ಲಿ ನಿಜವಾಗ್ಲೂ ಐದು ವರ್ಷದಿಂದ ಎಲ್ಲಾ ತರ ಭಾಷೆಗಳ ಚಿತ್ರಗಳನ್ನ ನಾವು ನೋಡಿದ್ದೀವಿ ದಲಿತರು ಎಲ್ಲರಿಗೂ ಸಪೋರ್ಟ್ ಮಾಡಿದೀವಿ ದಯವಿಟ್ಟು ನೀವು ಯಾರು ದಲಿತರು ಅನ್ನೋ ಆ ಥರ ಕಾನ್ಸೆಪ್ಟ್ ಬೇಡ ಎಲ್ಲರೂ ಎಲ್ಲಾ ಜನಗದವರು ದಯವಿಟ್ಟು ಈ ದ ರೂಲರ್ಸ್ ಅನ್ನೋ ಒಂದು ಮೂವಿನ ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ ಆಶೀರ್ವದಿಸಿ ಯಾರ್ಯಾರನ್ನೂ ಒಂದು ಐದಾರು ವರ್ಷದಿಂದ ಬೆಳೆಸಿದ್ದೀವಿ ನಮ್ಮನ್ನು ಬೆಳೆಸಿ ಒಳ್ಳೊಳ್ಳೆ ಡೈರೆಕ್ಟರ್ಗಳು ನಮ್ಮವರು ಇದ್ದಾರೆ ದಲಿತರು ಒಳ್ಳೊಳ್ಳೆ ಹೀರೋಯಿನ್ಸ್ ಇದ್ದಾರೆ ಒಳ್ಳೊಳ್ಳೆ ಮ್ಯೂಸಿಕ್ ಡೈರೆಕ್ಟ್ರ್ ಇದ್ದಾರೆ ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್ ಇದ್ದಾರೆ ಅವ್ರನ್ನೂ ಕೂಡ ದಯವಿಟ್ಟು ಬೆಳೆಸಿ ಯಾವುದೇ ಥರ ಜಾತಿ ಗೀತೆ ಅಂತ ನೋಡೋಕೊಬಿಡಿ ಫಿಲಮ್ ಮಾತ್ರ ಸಕಾಲ ಬಂದೆ ದಯವಿಟ್ಟು ಎಲ್ಲ ಫಿಲಮ್ ಬಂದು ನೋಡಿ ಹೆಸರು ಉದಯ್ ಭಾಸ್ಕರ್ ಅಂತ ಕೆ ಜಿ ಎಫಿಂದ ಬರ್ತಾ ದ ರೂಲರ್ಸ್ ಫಿಲಮ್ ಡೈರೆಕ್ಟರ್ ನಾನು ಸಿನಿಮಾಟೋಗ್ರಫಿ ಎಡಿಟಿಂಗ್ ಎಲ್ಲ ಮಾಡಿದ್ದೀನಿ ಎ ಬಳಗರೆ ಸಿನಿಮಾ ಅಡಿಯಲ್ಲಿ ಅಶ್ವಥ್ ಬಳಗರೆ ಸರ್ ಪ್ರೊಡ್ಯೂಸ್ ಮಾಡಿರೋ ಈ ಫಿಲ್ಮ್ಗೆ ಸಂದೇಶು ಅನ್ನೋರು ಕತೆ ಬರೆದಿದ್ದಾರೆ ಅವರು ಒಂದು ಹೋರಾಟಗಾರ ನಿಜ ಕತೆ ಇದು ಕೋಲಾರಲ್ಲಿ ನಡೆದಿರೋಂಥ ಒಂದು ನಿಜ ಘಟ್ ಘಟನೆ ನಾವು ತಗೊಂಡು ಈ ಸಿನಿಮಾನ ಕೊಟ್ಟಿದ್ದೀವಿ ಎಲ್ಲರೂ ನಮ್ಮ ನನಗೆ ಗೊತ್ತಾಗ್ತಾ ಇಲ್ಲ ನಾನು ಏನು ಮಾಡಿದ್ದೀನಿ ಅಂತ ಬಟ್ ಎಲ್ಲ ನೋಡಿದವರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ನೀವು ಅದೇ ಥರ ಜನ ಎಲ್ಲ ನೋಡಿ ನಮ್ಮ ಸಪೋರ್ಟ್ ಮಾಡಿ ನಮ್ಮ ಗೆಲ್ಲಿಸಿ ನಮ್ಗೆ ಎನ್ಕರೇಜ್ ಮಾಡಿ ಮುಂದೆ ಇದೇ ಥರ ಜಾಸ್ತಿ ನಾವು ಮಾಡಬೇಕು ನಾಳೆ ಫಿಲಿಮ್ ರಿಲೀಸ್ ಆಗ್ತಾಯಿದೆ ಮೂವತ್ತನೇ ತಾರೀಕು ಎಲ್ಲ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ ಫ್ಯಾಮ್ಲಿ ಬಂದು ನೋಡಿ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಡ್ಯಾರೆಕ್ಟ್ರಿಗೆ ಈ ಫಿಲಿಮ್ಗೆ ಮ್ಯೂಸಿಕ್ ಮಾಡಿದ್ದೀನಿ ನನಗೆ ಈ ಅವಕಾಶ ಕೊಟ್ಟ ಅಶ್ವಥ್ ಬಳಗೆರೆ ಸಾರು ಉದಯ್ ಭಾಸ್ಕರ್ ಮತ್ತು ಎಲ್ಲ ಫ್ರೆಂಡ್ಸು ನನ್ನ ಫ್ರೆಂಡ್ಸು ಕೆ ಜಿ ಎಲ್ಲ ಫ್ರೆಂಡ್ಸು ಎಲ್ರಿಗೇ ನನಗೆ ಥ್ಯಾಂಕ್ಸ್ ಹೇಳ್ತಾಯಿದ್ದೀನಿ ಈ ಸಿನಿಮಾ ಎಲ್ಲ ಸಾಂಗ್ಸ್ ಚೆನ್ನಾಗಿ ಬಂದಿದೆ ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ವಿ ಅಂತ ಅಂದ್ಕೊಂಡಿದ್ವಿ ನೀವೆಲ್ಲ ಬಂದು ಥೇಟ್ರಲ್ಲಿ ಫಿಲಿಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಕೈಲಿ ಏನೇ ಮಾಡಿ ಮಾಡಬೇಕಾ ಅದೆಲ್ಲ ಮಾಡಿದ್ವಿ ಎಲ್ಲರೂ ಥೇಟ್ರಿಗೆ ಬಂದು ಫಿಲಿಮ್ನ ನೋಡಬೇಕಂತ ನಮ್ಮ ಒಂದು ಇದಕ್ಕೆ ಮುಂದೆ ಇದು ಸೆಕೆಂಡ್ ಸಿ ಫಿಲಿಮ್ ಇದೆ ಫಸ್ಟ್ ಪ್ರತಿಂಗರ ದೇವಿ ಅಂತ ಒಂದು ದೇವ್ರ ಫಿಲಿಮ್ ಮಾಡಿದ್ವಿ ಇದು ಬ್ಯಾಕ್ ಕನ್ನಡ ಕನ್ನಡದೇ ಬೇರೆ ಮೂವೀಸ್ಗೆಲ್ಲ ಬ್ಯಾಕ್ ಇದೆಲ್ಲ ವರ್ಕ್ ಮಾಡಿದ್ವಿ ನಾನೊಂದು ಸುಮಾರು ಒಂದು ಇಪ್ಪತ್ತು ವರ್ಷ ನಾನು ಮ್ಯೂಸಿಕ್ ಮಾಡ್ತಾಯಿದ್ವಿ ಪ್ರೈವೇಟ್ ಆಲ್ಬಮ್ಸ್ ಡಿಮೋಷ್ನಲ್ ಸಾಂಗ್ಸ್ ಆ ಥರ ಮಾಡ್ತಾ ಇದ್ದೀನಿ ತುಂಬ ಇದು ಸೆಕೆಂಡ್ ಪಿಕ್ಚರ್ ಇದು ಥ್ಯಾಂಕ್ ಯು ಥ್ಯಾಂಕ್ ಯು ವಿಶಾಲ್ ಅಂತ ಈ ಸಿನಿಮಾದ ಹೀರೋ ಇಬ್ರು ಒಟ್ಟಿಗೆ ಬರೋದು ಅಲ್ಲ ಇಬ್ಬರು ಒಟ್ಟಿಗೆ ಬರೋದಾ ಅಂತ ಇದು ಓಕೆ ಓಕೆ ನಮಸ್ಕಾರ ಎಲ್ರಿಗೂ ವಿಶಾಲ್ ಅಂತ ಡಿ ಡೂಲ ಸಿನಿಮಾದ ಹೀರೋ ತುಂಬಾ ಖುಷಿ ಆಗುತ್ತೆ ನನಗೆ ಈ ಪಾತ್ರ ಸಿಕ್ಕಿದ್ದಕ್ಕೆ ಯಾಕೆಂದರೆ ಫಸ್ಟ್ ಆಫು ಲವರ್ ಬಾಯ್ ಥರ ಇರ್ತೀನಿ ಸೆಕೆಂಡ್ ಆಫು ಗೊತ್ತಿಲ್ಲ ರಿವೀಲ್ ಮಾಡಂಗಿಲ್ಲ ಸೊ ತುಂಬಾ ಖುಷಿ ಆಗ್ತಿದೆ ಈ ಪಾತ್ರ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ಗೆ ಡೈರೆಕ್ಟರ್ಸ್ ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಬೇಸಿಕಲಿ ನಾನು ಥಿಯೇಟರ್ ಆರ್ಟಿಸ್ಟು ಮೈಸೂರಲ್ಲಿ ಡಿಪ್ಲೊಮಾ ಇನ್ ಥಿಯೇಟರ್ ಮಾಡಿದ್ದೀನಿ ರಂಗಾಯಣ ಮಾಡಿದ್ದೀನಿ ಮುಂಚೆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟಾಗಿ ವರ್ಕ್ ಮಾಡ್ತಿದ್ದೆ ಕೊನೆಯ ಸಿನಿಮಾ ನಾನು ಮಾಡಿದ್ದು ಬದ್ಮಾಷ್ ಅಂತ ಡಾಲಿ ಧನಂಜಯ ಸರ್ದು ಅಸಿಸ್ಟೆಂಟ್ ಡೈರೆಕ್ಟಾಗಿ ವರ್ಕ್ ಮಾಡಿದ್ದೀನಿ ನಂತರದಲ್ಲಿ ಮಾಡಲಿಂಗ್ ಮಾಡಿದ್ದೀನಿ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿದ್ದೆ ತುಂಬಾ ಖುಷಿ ಇದೆ ಒಂದು ಕಡೆ ಎಕ್ಸೈಟ್ಮೆಂಟ್ ಇದೆ ಯಾಕೆಂದರೆ ಯಾರೇ ಡೆಬ್ಯೂಟೆಂಟ್ ಆಗಲಿ ಅವ್ರ ಫಸ್ಟ್ ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗೋದೇ ಒಂದು ಕನಸಾಗಿರುತ್ತೆ ಸೊ ಅದು ತುಂಬ ಖುಷಿ ಇದೆ ಭಯ ಇದೆ ಒಂದು ಹೆಮ್ಮೆ ಕೂಡ ಇದೆ ಸೊ ಈ ಚಿತ್ರ ಮಾಡಿದ್ದಕ್ಕೆ ನನಗೆ ನನ್ನ ಹೆಸರು ರಿತು ಗೌಡ ಅಂತ ನಾನು ದ ರೂಲರ್ಸ್ ಚಿತ್ರದಲ್ಲಿ ನಾಯಕಿಯಾಗಿ ಹೀರೋಯಿನ್ ಆಗಿ ಹೀರೋಯಿನ್ ಪಾರ್ಟ್ ಮಾಡಿದ್ದೀನಿ ಈ ಹಿಂದೆ ಸಿನಿಮಾ ಯಾವುದು ಮಾಡಿಲ್ಲ ಇದು ನನ್ನ ಮೊದಲನೇ ಚಿತ್ರ ಆ್ಯಂಡ್ ಈ ಸಿನಿಮಾದಲ್ಲಿ ನಾನು ಒಂದು ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ ಆ್ಯಂಡ್ ಒಂದು ಬಡ ಕುಟುಂಬದಿಂದ ಬಂದಿರ್ತೀನಿ ಆ ಬಡ ಕುಟುಂಬದಿಂದ ಬಂದಂಥ ಹುಡುಗಿ ಯಾವ ಥರ ಎಲ್ಲ ಸಮಾಜದಲ್ಲಿ ಶೋಷಣೆಗೊಳಗಾಗ್ತಾಳೆ ಅದು ಆದ್ಮೇಲೆ ಅವ್ಳಿಗೆ ಏನಾಗ್ತಾಳೆ ಅನ್ನೋದೇ ತುಂಬಾ ಖುಷಿ ಆಗ್ತಿದೆ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ ಆ್ಯಂಡ್ ಇಲ್ಲಿ ಬಂದವರು ಸಹ ಮೂವಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ ಹಾಗೆ ನಮ್ಮ ಹೊಸ ಪ್ರತಿಭೆಗಳನ್ನ ಗೆಲ್ಲಿಸ್ಬೇಕು ಅಂತ ಎಲ್ಲರಲ್ಲೂ ನಾನು ಕೇಳ್ಕೊತೀನಿ ಇಲ್ಲ ಆ್ಯಕ್ಟಿಂಗ್ ಕೋರ್ಸ್ ಎಲ್ಲ ಏನು ಮಾಡಿಲ್ಲ ಇದು ನನ್ನ ಮೊದಲನೇ ಚಿತ್ರ ಡೈರೆಕ್ಟರ್ ಕ್ಯಾಮ್ರಾಗ ಬಂದಿದೆ ಎಲ್ರಿಗೂ ನಮಸ್ಕಾರ ನಾನು ದುರ್ಗಾ ಬುಡ್ಡಿದೀಪ ಅಂತ ಕೋಲಾರ ರಂಗಭೂಮಿ ಕಲಾವಿದೆ ಅಫ್ಕೋರ್ಸ್ ಫಸ್ಟ್ ನನಗೆ ತುಂಬ ಭಯ ಆಗ್ತಾ ಇದೆ ಇನ್ನೂ ಶ್ಯೂರಿಂಗ್ ಇನ್ನೂ ಹೋಗಿಲ್ಲ ಯಾಕಂತಂದರೆ ನನ್ನ ಏಜಿಗೂ ಮೀರಿರ್ತಕ್ಕಂಥ ಕ್ಯಾರೆಕ್ಟ್ರ್ ಇದು ಸೊ ಹಂಗಾಗಿ ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಏನು ಹೇಳ್ತಾರೆ ಅನ್ನೋದು ತುಂಬ ಇನ್ನೂ ನನಗೆ ಭಯ ಹೋಗಲಿಲ್ಲ ಬಟ್ ಅಫ್ಕೋರ್ಸ್ ಇವಾಗ ಇಷ್ಟು ಜನ ನೋಡಿರೋರೆಲ್ಲ ಹೇಳ್ತಿದ್ದಾರೆ ತುಂಬ ನ್ಯಾಚುರಲ್ ಆಗಿ ಬಂದಿದೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ ನನಗೆ ಇನ್ನೂ ಧೈರ್ಯ ಸಾಕಾಗ್ತಾ ಇಲ್ಲ ಎಕ್ಸೈಟ್ಮೆಂಟ್ ಇದೆ ಬಟ್ ಭಯ ಅನ್ನೋದು ಇನ್ನೂ ಜಾಸ್ತಿ ಇದೆ ನನಗೆ ನೋಡೋಣ ಪ್ರೇಕ್ಷಕರೆಲ್ಲ ನೋಡಿ ಅವರು ಏನು ಹೇಳ್ತಾರೆ ಅನ್ನೋದ್ರ ಮೇಲೆ ನನ್ನ ಖುಷಿನ ಹೇಗೆ ನಾನು ವ್ಯಕ್ತಪಡಿಸ್ತೀನಿ ಅನ್ನೋದ್ರ ಮೇಲೆ ನಿಂತಿದೆ ಮೇಡಮ್ ನಿಮ್ಗೆ ಗೊತ್ತಿದ್ದಾಗಿ ಸಿನಿಮಾ ನೋಡಿದಿರ ನಾವು ಹೇಗೆ ಹೇಳಿದ್ರು ನಮ್ಮ ಸಿನಿಮಾ ನಾವು ಹೇಗಾದರೂ ಹೊಗಳ್ತೀವಿ ನೀವು ಇದ್ರ ಬಗ್ಗೆ ಹೇಗೆ ಅಂತ ನೀವು ಎಕ್ಸ್ಪ್ಲೆಟ್ ಒಂದು ಹದಿನೈದು ಸಿನ್ಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಡೈಲಾಗ್ ಡೈರೆಕ್ಟ್ರು ಕೋರ್ಟ್ ಡೈರೆಕ್ಟ್ರು ಅಸೊಸನ್ ಕೆಲಸ ಮಾಡಿದ್ದೀವಿ ಮುಂಚೆ ಕೆ ಜಿ ಪಲ್ಲ ಮಾಡಿದ್ವಿ ನಾನಿ ಅಂತ ಮಾಡಿದ್ವಿ ಈಗ ಭೈರತಿ ರಣಗಲಲ್ಲಿ ಮಾಡಿದ್ವಿ ಮತ್ತು ಲವ್ಲೀಲಿ ಮಾಡಿದ್ವಿ ಇದರಲ್ಲಿ ಮೇನ್ ವಿಲಾ ಹಾಂ ನಾವು ಮುಂಚೆ ಮಾಡಿರೋ ಸಿನಿಮಾ ಎಲ್ಲ ಕಮರ್ಷಿಯಲ್ಲಾಗಿ ಮಾಡಿದ್ವಿ ಇದು ಯಾವುದು ಒರಿಜಿನಲ್ ಕಥೆ ಇಟ್ಕೊಂಡು ಸಿನಿಮಾ ಮಾಡಿರಲಿಲ್ಲ ಇದು ಫಸ್ಟ್ ಟೈಮ್ ನಡೆದಿರೋ ಘಟನೆ ಅದನ್ನ ಇಟ್ಕೊಂಡು ಸಿನಿಮಾ ಮಾಡಿರೋದು ತುಂಬ ಚಾಲೆಂಜಸ್ ಇರುತ್ತೆ ಲೋಕಲ್ಲಾಗಿ ಆ ನೇಟಿವಿಟಿ ತಕ್ಕಂಗೆ ಸಿನಿಮಾನ ಸಿನಿಮಾ ಥರ ಕಟ್ಕೊಡ್ಬೇಕು ಮತ್ತು ನಡೆದಿರೋ ಘಟನೆನ ನಡೆದಿರೋ ಘಟನೆ ಆಗಿ ನಾವು ತೋರ್ಸೋಕ್ಕಾಗಲ್ಲ ಅದನ್ನ ಒಂದು ಸ್ವಲ್ಪ ಸಿನ್ಮಾ ಫಾರ್ಮೆಂಟಲ್ಲಿ ಮಾಡಿ ಒಂದು ಸ್ವಲ್ಪ ಬದಲಾವಣೆ ಮಾಡ ನಿಮಗೆ ತೋರಿಸಿದ್ವಿ ಇದೊಂದು ಬಡವರು ಮತ್ತು ಶ್ರೀಮಂತರ ಮಧ್ಯೆ ಹೋರಾಡ್ತಕ್ಕಂಥ ಕಥೆ ಇದು ಒಂದು ತಾಯಿ ಮಗಳ ಕತೆ ಹಾಗಾಗಿ ಇದು ಎಲ್ಲ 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 ವರ್ಗದವರು ಸಿನ್ಮಾ ನೋಡಬೇಕು ಇದು ಯಾವುದೇ ಜಾತಿ ಕೆಟಗರಿಗೆ ಸಂಬಂಧಪಟ್ಟದ್ದಲ್ಲ ಹಾಗಾಗಿ ಎಲ್ಲ ಹೊಸಬರು ಮಾಡಿರೋಂಥ ಸಿನ್ಮಾ ಇದು ಈ ಸಿನಿಮಾನ ಮಾಡಿರತಕ್ಕಂಥವರು ಅಶ್ವಥ್ ಬಳಗೆರೆ ಅಂತ ಇದು ಫಸ್ಟ್ ಟೈಮ್ ಮಾಡಿರೋದು ಮತ್ತು ಕರುಣಾ ಸರ್ ಅಂತ ಕರುಣಾ ಅಂತ ಅವ್ರ ಹೆಸರು ಇದು ಈ ಮ್ಯೂಸಿಕಲ್ಲಿ ಮಾಡಿರೋದು ಅವರು ಸೆಕೆಂಡ್ ಮೂವಿ ಇದಕ್ಕೆ ಡೈರೆಕ್ಷನು ಮತ್ತು ಡಿ ಒ ಪಿ ಎಡಿಟಿಂಗ್ ಮಾಡಿರೋದು ಉದಯ ಭಾಸ್ಕರ್ ಅಂತ ಹಾಗಾಗಿ ಇದು ಅವರ ಹೋರಾಟದ ಕತೆ ಹಾಗಾಗಿ ಆ ಕಥೆನಿಟ್ಕೊಂಡು ನಾವು ಸಿನಿಮಾ ಮಾಡಿದ್ವಿ ನಿಮಗೆ ನಾವು ಹೇಗೆ ಹೇಳಿದ್ರು ಸಿನಿಮಾ ಜನ ಅದನ್ನು ನೋಡಿಬಿಟ್ಟು ಅದ್ರ ಬಗ್ಗೆ ಅವರು ಏನೇ ಮಾತಾಡಿದರು ಜನಕ್ಕೆ ಕೊಟ್ಟಿದ್ವಿ ಎಲ್ಲರೂ ನಾನು ಥಿಯೇಟ್ರಲ್ಲಿ ಬ್ಯಾಗ್ ಬ್ಯಾಕ್ ಸೈಡಲ್ಲಿ ನಿಂತಿದ್ದೆ ಜನದೆಲ್ಲ ರೆಸ್ಪಾನ್ಸ್ ಬೇರೆ ಥರ ಇತ್ತು ಯಾಕಂದರೆ ಸಿನಿಮಾ ನಾವು ನೋಡ್ತಿದ್ದೀವಿ ಈಗ ಈ ಸಿನಿಮಾ ಬರೋ ಟೈಮಲ್ಲಿ ತುಂಬ ಎಲ್ಲ ಫೀಲ್ ತಾಯಿ ಮಗಳ ಫೀಲ್ ನೋಡ್ತಾ ಇದ್ರು ಮತ್ತು ಸಿನಿಮಾದ ಕಂಟೆಂಟ್ ಅವ್ರಿಗೆ ಇಷ್ಟ ಆಗಿದೆ ಯಾಕಂದರೆ ಅಡಿ ಬಡಿ ಸಿನಿಮಾ ಅಲ್ಲ ಇದು ಇದೊಂದು ಕಂಟೆಂಟ್ ಓರಿಯ್ ಓರಿಯಂಟೆಡ್ ಸಿನಿಮಾ ಸಂವಿಧಾನದ ಒಂದು ಹಾದಿಯಲ್ಲಿ ನಡೆತಕ್ಕಂಥ ಸಿನಿಮಾ ತುಂಬ ಜನ ಎಲ್ಲ ಅದ್ರ ಬಗ್ಗೆ ನನಗೆ ಫೀಲ್ ಫೀಲ್ ಮಾಡ್ಕೊಂಡಿದ್ದಾರೆ ಖಂಡಿತ ಜನ ಮನದಲ್ಲಿ ಉಳಿತೈತಿ ಅಂತ ಅನ್ಕೋ ಈ ಮೂವಿ ಆ್ಯಕ್ಚುಲಿ ನಾವು ಪ್ರಿವ್ಯೂ ನೋಡಿದ್ದೀವಿ ಒಬ್ಬೊಬ್ಬರು ಒಂದೊಂದು ಪಾತ್ರ ಮನಸ್ಬಿಟ್ಟು ಅಂದರೆ ಮನಸ್ಸಿಟ್ಟು ಫುಲ್ಲಾಗಿ ಮಾಡಿದ್ದಾರೆ ಸೊ ಒಂದೊಂದು ರೋಲು ಆ್ಯಕ್ಚುಲಿ ನೆನೆಸ್ಕೋಬೇಕು ಆ ಥರ ಈ ಜನ್ರೇಷನಲ್ಲಿ ಇಂಥ ಮೂವಿ ಬರೋದು ಇಂಥ ಮೂವಿ ತೆಗೆಯೋದು ಪ್ರೊಡ್ಯೂಸರ್ ಆಗಲಿ ಆಗಲಿ ಒಂದೊಂದು ಆರ್ಟನ್ನು ಅಷ್ಟೊಂದು ಕ್ಲೀನಾಗಿ ಮಾಡಿದ್ದಾರೆ ಈ ಸ್ಟೋರಿ ಅಂತೂ ನಿಜವಾಗ್ಲೂ ಇದು ಪ್ರಾಕ್ಟಿಕಲಿ ಇವ ಇನ್ನು ಮುಂದೆ ನಡೆಯೋದು ಈ ಥರ ತುಂಬ ನಡೆಯುತ್ತೆ ಬಟ್ ಎಲ್ಲರೂ ಸಪೋರ್ಟ್ ಮಾಡಿ ಎಲ್ಲರೂ ಕ್ಯಾಸ್ಟಿಸಮ್ ಎಲ್ಲಿ ಇರಬಾರ್ದು ಎಲ್ಲರೂ ಒಂದೇ ಬ್ಲಡ್ಡು ಒಂದೇ ಇದು ಆ ಪ್ರಕಾರ ಮಾಡ್ಕೊಬೇಕು ಅವ್ರ ಮದರ್ ರೋಲು ಮತ್ತು ಹೀರೋಯಿನ್ನು ಹೀರೋ ಮತ್ತು ಡೈರೆಕ್ಷನ್ನು ಮತ್ತು ವಿಲ್ಲನ್ ರೋಲು ಒಬ್ಬೊಬ್ಬರು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದು ಈ ಮೂವಿ ನಾಳೆ ರಿಲೀಸ್ ಆದಮೇಲೆ ರಿಯಲಾಗಿ ಇದು ರೂಲರ್ಸ್ ಹೆಸರು ಮಾತ್ರ ಇಲ್ಲ ಇದು ಆಗಿ ಆಲ್ ಓವರ್ ಇಂಡಿಯಾ ಈ ಜೆ ಬಿ ರೂಲರ್ಸ್ ಅಂದರೆ ಯಾರು ಅಂತ ಟೋಟಲ್ ಟೀಮ್ ವರ್ಕ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ರಿಗೂ ಗೊತ್ತಾಗಬೇಕು ಪ್ರಪಂಚದಲ್ಲಿ ಎಲ್ರಿಗೂ ಗೊತ್ತಾಗಬೇಕು ಆ್ಯಕ್ಚುಲಿ ಇನ್ನೂ ಇದೇ ಥರ ಮೂವೀಸ್ ತುಂಬ ತೆಗಿಬೇಕು ಪ್ರೊಡ್ಯೂಸರ್ ಅವ್ರಿಗೆ ಡೈರೆಕ್ಟರ್ ಅವ್ರಿಗೆ ಇನ್ನೂ ಇದೇ ಥರ ಸಪೋರ್ಟ್ ಮಾಡಿ ಎಲ್ಲರೂ ಒಂಥರ ಪಾಸಿಟಿವ್ ಆಗಿ ರಿಸಲ್ಟ್ ಕೊಡಲೇಬೇಕು ನಾಳೆ ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಿ ಇಂಥ ಮೂವಿ ಲೈಫಲ್ಲಿ ಮಿಸ್ ಮಾಡಬಾರ್ದು ಇದು ಅಷ್ಟೊಂದು ಚೆನ್ನಾಗಿದೆ ಮೂವಿ ಇದು ರಿವ್ಯೂ ನಾಳೆ ನೋಡಿದ ಮೇಲೆ ಬಂದೆ ಹೇಳಿ ಎಲ್ಲರೂ ಥ್ಯಾಂಕ್ ಯು ವೆರಿ ಮಚ್ ಇವಾಗ ಸುಮಾರು ಜನ ಬಂದು ಈ ಪ್ರಿವ್ಯೂಕ್ಕೆ ಬಂದು ನೋಡಿದ್ದೀರ ಏನು ನೋಡಿದಿರ ಅಂದರೆ ಈ ಫಿಲ್ಮ್ ಬಿಗಿನಿಂಗಿಂದ ಒಂದು ರೆವಲ್ಯೂಷನರಿ ಮೆಥಡ್ನಲ್ಲಿ ಮಾಡಿದ್ದಾರೆ ನಾನು ಫಸ್ಟ್ ಡೇಯಿಂದ ಬರೆಗೆ ನಾನು ಇದು ಟ್ರಾವೆಲ್ ಮಾಡ್ತಾಯಿದ್ದೀನಿ ಅದರಲ್ಲಿ ಫಸ್ಟ್ ಪೂಜೆ ಮಾಡುವಾಗ ಎಲ್ಲ ದೇವಸ್ಥಾನದಲ್ಲಿ ಒಂದು ಹಾಲಲ್ಲಿ ಮಾಡ್ತಾರೆ ಈ ಪರ್ಟಿಕ್ಯುಲರ್ ಮೂವಿಗೆ ಮಯಾನದಲ್ಲಿ ಮಾಡಿದರು ಮಸಾನಕ್ಕೆ ಹೋಗಿ ಅಲ್ಲಿಂದ ಮಾಡಿದರು ಅದರಲ್ಲಿ ಬುದ್ಧ ಲಾರ್ಡ್ ಬುದ್ಧ ಅವರು ಪಿಕ್ಚರ್ ಇಟ್ಕೊಂಡು ಶುರು ಮಾಡಿದರು ಆಮೇಲೆ ಟೈಮ್ ಟ್ವೆಲ್ ಓ ಕ್ಲಾಕ್ ಮಾಡಿದರು ಯಾಕೆ ಟ್ವೆಲ್ ಓ ಕ್ಲಾಕ್ ಅಂದರೆ ರಾಗಕಾಲದಲ್ಲಿ ಯಾವುದೂ ಕೆಲಸನೂ ಮಾಡಬಾರದು ಅಂತ ಆ ಟೈಮ್ನಲ್ಲಿಯೇ ಇವರು ಶುರು ಮಾಡಿದರು ಶುರು ಮಾಡಿ ಈ ದಿನವರೆಗೆ ಎಲ್ಲ ಕಾರ್ಯವನ್ನು ಕರೆಕ್ಟಾಗಿ ಮಾಡಿದ್ದಾರೆ ಅದು ಒಂದು ಇದರಲ್ಲಿ ನೋಡಿ ಸಂವಿಧಾನ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರುವ ಸಂವಿಧಾನದಲ್ಲಿ ಹೆಂಗಿದೆ ಆ ಕಾನೂನು ಹೆಂಗೆ ಯುಟಿಲೈಸ್ ಮಾಡಬೇಕೆಂದು ಕರೆಕ್ಟಾಗಿ ಯುಟಿಲೈಸ್ ಮಾಡಿದ್ದಾರೆ ಡೈಲಾಗ್ಸ್ ಎಲ್ಲ ತುಂಬ ಕರೆಕ್ಟಾಗಿ ಕೊಟ್ಟಿದ್ದಾರೆ ಸ್ಟೋರಿ ಸಿಂಪಲ್ ಆಗಿದೆ ವಿಲೇಜ್ ನಾಟ್ ಅದು ಬಟ್ ಇದ್ರೇನು ವಿಷಯ ತುಂಬ ಸ್ಟ್ರಾಂಗಾಗಿ ಕೊಟ್ಟಿದ್ದಾರೆ ಅದು ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ನನಗೇನೆಂದರೆ ಈ ಫಿಲ್ಮಲ್ಲಿ ಡೈರೆಕ್ಟ್ರ್ ಉದಯ್ ಭಾಸ್ಕರ್ ಅವರು ತುಂಬ ಹೆಂಗಿದ್ರೂ ತುಂಬ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ಆಸಿಫ್ ಈ ಎಸ್ ಡನ್ ಫೋರ್ ಟು ತ್ರೀ ಫಿಲ್ಮ್ಸ್ ಮಾಡಿ ಥರ ಒಂದು ಎಕ್ಸ್ಪೀರಿಯೆನ್ಸ್ ಥರ ಮಾಡಿದ್ದಾರೆ ಅದು ಒಂದು ಪ್ಲಸ್ ಪಾಯಿಂಟ್ ನಮ್ಮ ಕರ್ನಾದವರು ಒಂದು ಸಿಕ್ಸ್ ಹಂಡ್ರೆಡ್ ಫಿಲ್ಮ್ಸ್ ಸಪ್ರೇಟ್ ಸಾಂಗ್ಸ್ ಇದೆಲ್ಲ ಮಾಡಿದ್ದಾರೆ ಬೈ ಎಕ್ಸ್ಪೀರಿಯೆನ್ಸ್ ಮೇಲೆ ಇದು ಸೆಕೆಂಡ್ ಫಿಲ್ಮ್ ಅವ್ರಿಗೆ ಫಸ್ಟ್ ಫಿಲ್ಮ್ ಮ್ಯೂಸಿಕ್ ಇಂದಾನೆ ಫಿಲ್ಮ್ ಅದು ದೇವಿ ಎಂದು ಒಂದು ಡಿವೋಷನಲ್ ಫಿಲ್ಮ್ ಅದು ಅದು ತುಂಬ ಚೆನ್ನಾಗಿ ಹೋಯಿತು ಬಿಕಾಸ್ ಆಫ್ ಈಸ್ ಮ್ಯೂಸಿಕ್ ಈ ಸೆಕೆಂಡ್ ಟೈಮ್ ಅದು ಈ ಫಿಲ್ಮ್ನಲ್ಲಿ ಮ್ಯೂಸಿಕ್ ಡೈರೆಕ್ಷನ್ ಪ್ಲಸ್ ಆ್ಯಕ್ಷನ್ ಎಲ್ಲ ಮೂರು ಒಟ್ಟಿಗೆ ಸೇರ್ಕೊಂಡು ಟ್ರಾವೆಲ್ ಮಾಡುತ್ತೆ ಆ ಥರ ಫಿಲ್ಮ್ ಬರೋದು ತುಂಬ ಕಷ್ಟ ಬಟ್ ಇವರು ಅಷ್ಟು ಈಸಿಯಾಗಿ ಮಾಡಿದ್ದಾರೆ ನಾವೆಲ್ಲರೂ ಇವ್ರಿಗೆ ಕೋಪ್ರೇಟ್ ಮಾಡಬೇಕು ಅದಕ್ಕೆ ಮುಂಚೆ ಬೆಳಗಿರೆ ಅವರು ಫಸ್ಟ್ ಬಿ ಇದು ಬೆಸ್ಟ್ ಫಿಲ್ಮ್ ಹಾಕಿ ಕೊಟ್ಟಿದ್ದಾರೆ ಅದಕ್ಕೋಸ್ಕರ ಬೆಲೆಗೆರೆ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಉದಯ್ ಕುಮಾರು ಆಮೇಲೆ ನನ್ನ ಬೆಸ್ಟ್ ಫ್ರೆಂಡ್ ಕರ್ಣ ಅವ್ರಿಗೂ ನಾನು ತುಂಬ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಈ ಕ್ಯಾರೆಕ್ಟರ್ನಲ್ಲಿ ಒಬ್ಬೊಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಹೊಸೊಬ್ಬರು ಎಕ್ಸ್ಪೀರಿಯನ್ಸ್ ಪರ್ಸನ್ ಒಬ್ಬರು ಮಾತ್ರ ಬಟ್ ಇದ್ರೇನೋ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲಿನೂ ಬೋರ್ ಇಲ್ಲ ಕರೆಕ್ಟಾಗಿ ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಎಡಿಟಿಂಗ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಆದ್ದರಿಂದ ದಯವಿಟ್ಟು ನೀವೆಲ್ಲ ನೀವು ಇದಕ್ಕೆ ಹೋಗಬೇಕು ಥೇಟ್ರಿಗೆ ಹೋಗಬೇಕು ನೋಡಿಬಿಟ್ಟು ನಿಮ್ಮ ಮಕ್ಕಳಿಗೆಲ್ಲ ತಿಳಿಸ್ಬೇಕು ಲೈಫಲ್ಲಿ ಏನೇನು ನಡೀತಿದೋ ಅದೇ ಇವಾಗ ನಿಮಗೆ ಚಿತ್ರವಾಗಿ ತೋರಿಸಿದ್ದಾರೆ ಇದ್ರ ಪ್ರಕಾರ ಹೋಗಬೇಕೆಂದು ಕಾನೂನು ಕರೆಕ್ಟಾಗಿ ನಾವು ಮಾಡಿಕೊ ಮಾಡ್ಕೋಬೇಕು ಫಾಲೋ ಮಾಡಬೇಕೆಂದು ಈ ಚಿತ್ರ ಮೂಲ ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ ಇಷ್ಟು ನಾನು ನನ್ನ ಕೋಪ್ರೇಟ್ ಮಾಡಿದ್ದಕ್ಕೆ ತುಂಬ ಥ್ಯಾಂಕ್ಸು ಇವಾಗ ಫರ್ದರ್ ಹುಲಿ ಕಾರ್ಮಿಕರ ಸಂಘದ ಅಧ್ಯಕ್ಷರು ಇವತ್ತು ನಮ್ಮ ಕೋಲಾರದಲ್ಲಿ ಏನು ನಿಜ ಜೀವನದಲ್ಲಿ ನಡೆಯುವಂಥ ಒಂದು ಕಥೆನ ಕಷ್ಟಪಟ್ಟು ನಮ್ಮ ಅಶ್ವಥ್ ಬಳಗರವರು ಸಂದೇಶ್ ಅವರು ಒಳ್ಳೆಯ ಫಿಲಿಮ್ ಮಾಡಿದ್ದಾರೆ ಒಳ್ಳೆ ಗೀತೆಯನ್ನು ಮಾಡಿದ್ದಾರೆ ಅದರಲ್ಲಿ ಕಷ್ಟಪಡಿದ ಒಳ್ಳೆ ಹೊಸ ಪ್ರತಿಭೆಗಳು ಚೆನ್ನಾಗಿ ಮಾಡಿದಾರೆ ಭಾಳ ಕಣ್ಣಲ್ಲಿ ನೀರು ಬಂತ ಒಂದು ಸಂದೇಶ ತಾಯಿ ಮಗಳು ಮಾಡಿದಂಥ ಪಾತ್ರ ಇರ್ಬೋದು ಭಾಳ ಚೆನ್ನಾಗಿ ಬಂದಿದೆ ಅದು ನೋಡ್ತಾ ಇದ್ದರೆ ನಮ್ಮ ಕೋಲಾರದ ಒಂದು ನೈನದ ಕತೆ ನಿಜವಾಗ್ಲೂ ಹಳ್ಳಿಗಳಲ್ಲಿ ನಡೆಯುವಂಥ ಕಥೆ ತಂದಿದ್ದಾರೆ ಅವ್ರಿಗೆ ತುಂಬ ಹ್ಯಾಂಡ್ಸಮ್ ಹೇಳ್ತೀನಿ ಈ ಒಂದು ಸಿನಿಮಾನೆಲ್ಲ ನೋಡಿ ಗೆಲ್ಲಿಸಿ ದಯವಿಟ್ಟು ಅಂಥ ಒಳ್ಳೆ ಪ್ರತಿಭೆಗಳ ಗೆಲ್ಲಿಸಿ ಅಂತ ನಿಮ್ಮಲ್ಲಿ ಕಲಕಲ್ಲೇ ಬೆಳ್ಕೊಡ್ತಾಯಿದ್ದೀನಿ ಜಾಯ್ ಹಿಂದ್ ಜಾಯ್ ಹಿಂದ್ ಇದು ರೂಲರ್ ಅಂದರೆ ಇದೊಂದು ಒಂದು ಲವ್ ಸ್ಟೋರಿನ ಒಂದು ಸಂವಿಧಾನದಲ್ಲಿ ಹೆಂಗೆ ಉಪಯೋಗಿಸ್ಕೊಂಡಿದೆ ಅಂತ ನೋಡಬೇಕು ಪಿಕ್ಚರ್ ತುಂಬ ಚೆನ್ನಾಗಿದೆ ಆಮೇಲೆ ಉದಯ್ ಭಾಸ್ಕರ್ ಅವರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಮ್ಯೂಸಿಕ್ ಕರ್ನಾ ಅವ್ರದ್ದು ತುಂಬ ಚೆನ್ನಾಗಿದೆ ಎಡಿಟಿಂಗ್ ಸೂಪರ್ ಆಗಿದೆ ಒಳ್ಳೆ ಮೂವಿದು ಫಸ್ಟಿಂದ ಲಾಸ್ಟ್ ಗಂಟ ತುಂಬ ಇಂಟ್ರೆಸ್ಟ್ ಆಗಿದೆ ಒಂದು ಚೂರು ಬೋರ್ ಆಗಲ್ಲ ದಯವಿಟ್ಟು ಎಲ್ಲರೂ ಇದನ್ನು ಎಂಕರೇಜ್ ಮಾಡಿ ಇದನ್ನು ಎಲ್ಲರೂ ನೋಡಬೇಕು ಥಿಯೇಟ್ರಲ್ಲಿ ಅಂತ ನಾನು ದಿ ರೂಲರ್ಸ್ ಸಿನಿಮಾ ಗೆದ್ದಿದೆ ಸಿನಿಮಾದಲ್ಲಿ ಬಡವ ಮತ್ತು ಶ್ರೀಮಂತ ಅನ್ನೋದನ್ನು ಎಳೆಯಾಗಿ ಬಿ ತೋರಿಸಿದ್ದಾರೆ ತಾಯಿ ಮಗಳು ಮತ್ತು ಇದರಲ್ಲಿ ಒಂದು ಟಿಕ್ಕಾಗಿ ಏನು ಮಾಡಬೇಕು ಸಂವಿಧಾನದ ವಿಷಯವಾಗಿ ಇಟ್ಕೊಂಡು ಸಿನಿಮಾ ಹೇಗೆ ಮಾಡಬೇಕು ಅನ್ನೋದನ್ನು ತುಂಬ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ ಸಿನಿಮಾ ಗೆದ್ದಿದೆ ಎರಡು ಕಡೆ ಕಣ್ಣೀರು ಬರುತ್ತೆ ಸಿನಿಮಾ ನೋಡಡು ನೋಡುಗರಿಗೆ ಸಿನಿಮಾನ ಹಿಡ್ದು ಹಿಡಿದಿಡುತ್ತೆ ಸಿನಿಮಾ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನ್ಮಾ ನೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಮಸ್ತೆ ಈಗ ಆಲ್ರೆಡಿ ಎಲ್ಲರೂ ಹೇಳಿದ್ದಾರೆ ಸಿನಿಮಾ ಹೆಂಗಿದೆ ಹೆಂಗಿಲ್ಲ ಏನಿದೆ ಏನು ಕತೆ ಅಂತ ಸೊ ನೀವು ಸಿನಿಮಾ ನೋಡಿದ್ದೀರಾ ಈಗ ನಿಮಗೇನಾದರೂ ಕ್ವೆಶನ್ಸ್ ಕೇಳಬೇಕಾ ಈ ಸಿನಿಮಾ ಅಸೋಸಿಯೇಟ್ ಡೈರೆಕ್ಟ್ರ್ ನಾನು ಸೊ ನಿಮ್ಮದೇನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿ ರೆಸ್ಪಾನ್ಸ್ ಅಂದರೆ ಈಗ ಥಿಯೇಟ್ರಿಗೆ ಬಂದು ನೋಡಿದವರೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಆಮೇಲೆ ಈಗ ನಾಳೆ ಬಂದು ಥರ್ಟಿ ಏತ್ ರಿಲೀಸ್ ಅನ್ನೋದು ಡೇಟ್ ಕನ್ಫರ್ಮ್ ಆಗಿಲ್ಲ ಕನ್ಫರ್ಮ್ ಆಗಿದ್ದು ಲೇಟು ಸೊ ಅದಕ್ಕೆ ಒಂದು ಸ್ವಲ್ಪ ಪಬ್ಲಿಸಿಟಿ ಎಲ್ಲ ಲೇಟಾಯಿತು ಸೊ ಈಗಾಗಲೇ ಬಂದು ನೋಡಿರೋರೆಲ್ಲ ಸೂಪರ್ ಆಗಿದೆ ಹೇಳಿದ್ದಾರೆ ಹೀರೋಯಿನ್ ಪಾತ್ರ ಮಾತ್ರ ಅದ್ಭುತವಾಗಿದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನೋಡಿ ನಾನಂತೂ ಖರ್ಚಿಗೆ ತಗೊಂಡಿದ್ದೀನಿ ಒಂದು ಇಲ್ಲ ಈ ಫಿಲ್ಮಲ್ಲಿ ನಾನು ಕಣ್ಣೀರು ಹೋಗಿರೋದು ಈ ಫಿಲಮು ಒಂದು ಮಾತೃದೇವ ತೆಲುಗುನು ಕನ್ನಡ ನೋಡಿದ್ದೀನಿ ಅದರಿಂದ ಕಣ್ಣೀರು ಹೋಗಿದೆ ಫಿಲಮ್ ಮಾತ್ರ ಸೂಪರ್ ಇದೆ ಇದು ಪಿ ಜಿಯಲ್ಲಿ ಹೆಣ್ಮಕ್ಳು ಹಳ್ಳಿಯಿಂದ ಹೆಣ್ಮಕ್ಳು ಕಲಿಸಿದಾರಲ್ಲ ಅವ್ರ ಪಕ್ಕ ನೋಡಬೇಕು ಇವತ್ತು ನೋಡಬೇಕಂದ್ರೂ ಸಿನಿಮಾ ಟ್ಯಾಕೀಸಲ್ಲಿ ನೋಡಬೇಕು ಟ್ಯಾಕಿಸಲ್ಲಿ ನೋಡ್ರಿ ಈ ಪಿಕ್ಚರ್ ತುಂಬ ಚೆನ್ನಾಗಿದೆ ಎಲ್ಲ ನೀವು ಟಿ ವಿ ಅವರು ನೀವು ಏನೋ ಎಲ್ಲರಿಗೇಳ್ಬೇಕು ಪಬ್ಲಿಕ್ಕೆ ಸೂಪರ್ ಆಗಿದೆ ಸೂಪರ್ ಆಗಿದೆ ಸೂಪರ್ ಪಿಕ್ಚರ್ ಹೊಸೊಬ್ರು ಇವಾಗ ನಾರ್ಮಲ್ ಎಲ್ಲದರಲ್ಲೂ ಎಲ್ಲ ಹೊಸ ಮೂವಿಗಳು ಬರೋಕ್ಕೆ ಎದುರುಕೊತಾಯಿದ್ದು ಭೀಮಾ ಮೂವಿ ಬಂದ ಮೇಲೆ ಎಲ್ಲಾರ್ಗು ಒಂದು ಇದು ಸ್ಟಾರ್ಟ್ ಆಗಿದೆ ನಾವು ಇನ್ನು ಮಾಡ್ಬೋದು ಅಣ್ಣ ಒಂದು ಹೆಸರು ತಂದು ಕೊಟ್ಟರು ನಾನು ಇವತ್ತು ಈ ಮೂವಿ ನಾಳೆ ರಿಲೀಸ್ ಆಗ್ತಾಯಿದೆ ಇವತ್ತು ಪ್ರೀಮಿಯರ್ ಶೋ ಇತ್ತು ನಿಜವಾಗ್ಲೂ ಹೊಸ ಪ್ರತಿಭೆಗಳು ತುಂಬ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಯಾರೂ ಹೊಸೊಬ್ಬರು ಥರ ಮಾಡಿಲ್ಲ ಎಲ್ಲ ಹಳುಬ್ರೂ ಥರ ಮಾಡಿದ್ದಾರೆ ಸೀನಿಯರ್ಗಳು ಸ್ವಲ್ಪ ಒಂದು ಇದ್ದಾರೆ ದಯವಿಟ್ಟು ಎಲ್ಲರೂ ಬಂದು ಮೂವಿ ನೋಡಿ ಹೀರೋಯಿನ್ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ ನಾನು ನಾನು ನೋಡಿಬಿಟ್ಟು ನಾನು ಆ್ಯಸ್ ಎ ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ ದಯವಿಟ್ಟು ಬನ್ನಿ ನಾಳೆ ಮೂವಿ ರಿಲೀಸ್ ಆಗ್ತಿದೆ ಫಸ್ಟು ಮೂವಿ ನೋಡಿ ಏನು ನಡೀತಿದೆ ಅಟ್ ಪ್ರೆಸೆಂಟ್ ಸಿಚುವೇಶನ್ ಹಳ್ಳಿ ಕಡೆ ಸಿಟಿ ಕಡೆ ಅದನ್ನು ಅಚ್ಚುಕಟ್ಟಾಗಿ ಹಂಗೆ ತೋರಿಸಿದ್ದಾರೆ ಯಾವುದ್ರಲ್ಲಿ ಅದರಲ್ಲಿ ಏನು ಬೇರೆ ಥರ ಏನು ತೋರಿಸಿಲ್ಲ ಏನಿದೆ ಅದರಲ್ಲಿ ಅಚ್ಚಾಗಿ ತೋರಿಸಿದ್ದಾರೆ ದಯವಿಟ್ಟು ಮೂವಿ ನೋಡಿ ಎಲ್ಲರೂ ಥ್ಯಾಂಕ್ ಯು ಹೊಸ ಪ್ರತಿಭೆಗಳು ತುಂಬ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿದ್ದಾರೆ ಕುಟುಂಬ ಸಮೇತ ನೋಡ್ಬೋದಂಥ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೊಸ ಹೀರೋ ಹೊಸ ಹೀರೋನು ಹುಟ್ಟ ಹುಟ್ಟಿದಂಗೆ ಆಗಿದೆ ಅವರು ಇದೇ ರೀತಿ ಅವ್ರ ಫ್ಯೂಚರ್ ಚೆನ್ನಾಗಿ ಅವ್ರಿಗೆ ಸಿ ಒಳ್ಳೆ ಒಳ್ಳೆ ಸಿನಿಮಾಗಳು ಸಿಗಲಿ ಅಂತ ಕೋರ್ತೀನಿ ತುಂಬ ಸಿನಿಮಾ ಮಾತ್ರ ತುಂಬ ಅಚ್ಚುಕಟ್ಟಾಗಿ ಬಂದಿದೆ ಎಲ್ಲಿ ಸಹ ಒಂದು ಚೂರು ಒಂದು ಸೆಕೆಂಡ್ ಕೂಡ ಬೋರ್ ಆಗೋಲ್ಲ ಕಣ್ಣ ರೆಪ್ಪೆ ಮುಚ್ಚಿದೆ ನೋಡ್ಬೇಕು ಪ್ರತಿ ಸನ್ನಿವೇಶನೂ ಕಂಟಿನ್ಯೂಟಿಯಾಗಿ ಚೆನ್ನಾಗಿ ಮಾಡಿದ್ದಾರೆ ತುಂಬ ಖುಷಿಯಾಯಿತು ದಯವಿಟ್ಟು ಎಲ್ಲರೂ ನಿಮ್ಮ ಹತ್ರದ ಸಿದ್ಧಮಂದಿಗಳಲ್ಲಿ ಹೋಗಿ ಸಿನಿಮಾ ನೋಡಿ ಹೊಸ ಪ್ರತಿಭೆಗಳನ್ನ ಅರಿಸಿ ಆರೈಸಿ ಅಂತ ಕೋರ್ಕೊಳ್ತೀನಿ ತುಂಬ ತುಂಬ ಚೆನ್ನಾಗಿದೆ ಒಂದು ಹಾಡು ಚಿತ್ರಮ್ಮ ಹಾಡಿದ್ದಾರೆ ಆ ಹಾಡಿಗೆ ನನ್ನ ಕಣ್ಣಲ್ಲಿ ನೀರು ಸುರಿಯಿತು ಅಷ್ಟೊಂದು ಎಕ್ಸ್ಲೆಂಟ್ ಮಾಡಿದ್ದಾರೆ ಮ್ಯೂಸಿಕ್ ಕರ್ಣ ಅವರು ಅವ್ರಿಗೂ ನನ್ನ ಧನ್ಯವಾದ ಹೇಳ್ತಾ ಇದ್ದೀನಿ ಈ ಟೀಮಲ್ಲಿ ಒಬ್ಬರಿಗೆ ಮಿಂಚು ಒಬ್ಬರು ಚಕ್ಕದಾಗಿ ಮಾಡಿದ್ದಾರೆ ಯಾವುದೊಂದು ಬೋರೆ ಇಲ್ಲ ಈ ಥರ ಮೂವಿ ಬಸ್ ಸ್ಟಾಪಲ್ಲಿ ಏನಂದರೆ ಅಂಬೇಡ್ಕರ್ ಬಗ್ಗೆ ಒಂದು ಹಾಡು ಹಾಡಿದ್ದಾರೆ ಕನ್ನಡದಲ್ಲಿ ಅಂದರೆ ಈ ಫಿಲ್ಮ್ನೇ ಇರ್ಬೋದು ಅಷ್ಟು ಚೆನ್ನಾಗಿದೆ ಹಾಡು ಆ ಹಾಡ್ಗೆನೆ ಈ ಫಿಲ್ಮ್ ಓವರ್ ಆಗುತ್ತೆ ಇದು ಹಾಡುಗಿಂತಲ್ಲ ಓವರ್ ಆರ್ ಟೋಟಲ್ ಆಗಿ ಫಿಲಿಮ್ ತುಂಬ ಚೆನ್ನಾಗಿದೆ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಅವ್ರಿಗೆ ನಿಮ್ಮನ್ನು ಆಶೀರ್ವಾದ ಅವ್ರದ್ದು ಆಶೀರ್ವಾದ ಕೊಡಬೇಕಂತ ತಮ್ಮಲ್ಲಿ ನೋಡ್ಕೊಳ್ತೀನಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ